ರಾಜ್ಯ ಸರ್ಕಾರ ರೈತರ ಹಿತದೃಷ್ಟಿಯಿಂದ ಇಳುವರಿ ಆಧಾರದ ಮೇಲೆ ಕಬ್ಬಿನ ದರ ನಿಗದಿ ಮಾಡಿ ಆದೇಶ ಹೊರಡಿಸಿದೆ. ಆದರೆ ಬಾಗಲಕೋಟೆಯ ಮುಧೋಳದಲ್ಲಿ ಪ್ರತಿ ಟನ್ಗೆ 3500 ರು ನೀಡುವಂತೆ ಇಂದು ಬೆಳಿಗ್ಗೆಯಿಂದ ರಸ್ತೆಗೆ ಇಳಿದು ಹೋರಾಟ ಮಾಡುತ್ತಿದ್ದಾರೆ. ಇತ್ತ ಕಾರ್ಖಾನೆ ಮಾಲೀಕರು ಸರ್ಕಾರದ ಆದೇಶ ಪಾಲಿಸುವುದಾಗಿ ಹೇಳಿ ಕಾರ್ಖಾನೆ ಪ್ರಾರಂಭಿಸಲು ಜಿಲ್ಲಾಧಿಕಾರಿಗಳಿಗೆ ಪತ್ರ ನೀಡಿದ್ದಾರೆ. ಸರ್ಕಾರದ ಆದೇಶ ಒಪ್ಪದ ಮುಧೋಳದ ರೈತರು ರಸ್ತೆಗೆ ಇಳಿದಿದ್ದು, ಬೇಡಿಕೆ ಈಡೇರದಿದ್ದರೆ ಉಗ್ರ ಹೋರಾಟಕ್ಕೆ ಇಳಿಯುವುದಾಗಿ ಪಟ್ಟು ಹಿಡಿದಿದ್ದಾರೆ. ಇತ್ತ ಜಿಲ್ಲಾಧಿಕಾರಿಗಳು ಸರ್ಕಾರದ ಆದೇಶ ಪಾಲಿಸುವಂತೆ ರೈತರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಮುಧೋಳದಲ್ಲಿ ಸಕ್ಕರೆ ಕಾರ್ಖಾನೆಯ ಮಾಲೀಕರು ಹಾಗೂ ರೈತ ಮುಖಂಡರ ಜೊತೆ ಸಭೆ ನಡೆಸುತ್ತಿದ್ದಾರೆ. ರೈತರು ತಮ್ಮ ಪಟ್ಟು ಬಿಡುತ್ತಿಲ್ಲವೆಂದು ತಿಳಿದುಬಂದಿದೆ.
ಈಗ ನೋಡಿ, ಯಾವ ರೈತರು ಆ ವಿಷಯನ್ನ ಕನ್ಫ್ಯೂಷನ್ ಆಗೈತೆ ಹೊರತು ಯಾವ ರೈತರು ಈ ರಾಜ್ಯದ ಮುಖ್ಯಮಂತ್ರಿಗಳು ರೈತರು ದಿಕ್ಕತ್ತಿಸತಕ್ಕಂಥ ಕಾರ್ಖಾನೆ ಜೋಡಿ ಕೂಡಿ ರೈತರನ್ನು ಮೋಸ ಮಾಡಕತ್ತೀರಿ ನೀವು. ಈ ರೀತಿ ಹೇಳಿಕೆ ಕೊಡಬಾರ್ದು, ಅದನ್ನ ಪಕ್ಕ ಖಂಡಿಸ್ತೀವಿ. ನಮ್ಮ ರೇಟ ಇವರು ಕಬ್ಬು ಈಗಾಗಲೇ ನಾವು ವಸೂಲಿ ಮಾಡಿದೀವಿ. ಎಲ್ಲಾ ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ಹೇಳಿದ್ದಾತು, DC ಅವ್ರಿಗೆ ಹೇಳಿದ್ದಾತು. ಹೋದ ವರ್ಷ ಮಾತುಕತೆ ಮುಖಾಂತರ ನಮ್ಗೆ ಒಪ್ಪಿದ್ದಾಗಿತ್ತು. ಯಾವ ಉಸ್ತುವಾರಿ ಮಂತ್ರಿ ಭಾಗವಹಿಸಲಿಲ್ಲ, DC ಅವರು ಬರಲಿಲ್ಲ. ನಾವೇ ರೈತರು ಸ್ವತಃ ಕಾರ್ಖಾನೆ ಮಾಲೀಕರು ಹೋಗಿ ಈಗ ಬಹುಶಃ 116 ರೊಕ್ಕ ವಸೂಲಿ ಮಾಡ್ಕೊಳಕತ್ತೀವಿ. ರೈತರಿಗೆಲ್ಲ ಕೊಟ್ಟು ವಸೂಲಿ ಮಾಡ್ಕೊಂಡು ಸಿದ್ದರಾಮಯ್ಯ ಸಾಹೇಬ್ರೆ, ನೀವೆಲ್ಲ ಕಿತ್ತು.